ನಲವತ್ತೈದನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ಬಸವ ಕಲ್ಯಾಣ ನಿಮಿತ್ತ ಮರ್ಖೇಲ್ದಿಂದ ಆಗಮಿಸಿದ ಪಾದಯಾತ್ರಾರ್ಥಿಗಳಿಂದ ಭವ್ಯ ಮೆರವಣಿಗೆ ನಡೆಯಿತು. ಬಸವೇಶ್ವರ ದೇವಸ್ಥಾನದಿಂದ ಅನುಭವ ಮಂಟಪದವರೆಗೆ ಭವ್ಯ ಮೆರವಣಿಗೆ ನೆರವೇರಿತು. ಪೂಜ್ಯಶ್ರೀ ಮಾತೆ ಮಹಾದೇವಮ್ಮ ತಾಯಿ ಸಂಗಮ್ ಹಾಗೂ ಅವರ ತಂಡದ ವೇಷಧಾರಿಗಳೆಲ್ಲರೂ ಬಸವಾದಿ ಶರಣರ ವೇಷವನ್ನು ಧರಿಸಿ ಮೆರವಣಿಗೆಯ ಮೆರಗನ್ನು ಹೆಚ್ಚಿಸಿದ್ದರು. ಬಸವಾದಿ ಶರಣರ ವೇಷದಲ್ಲಿ ಭಾಗವಹಿಸಿದ ಎಲ್ಲ ಬಸವ ಭಕ್ತರು ತಲೆಯ ಮೇಲೆ ವಚನ ಸಾಹಿತ್ಯದ ಕಟ್ಟನ್ನು ಹೊತ್ತಿಕೊಂಡು ಬಸವೇಶ್ವರ ದೇವಸ್ಥಾನದಿಂದ ಅನುಭವ ಮಂಟಪದವರೆಗೆ ಭವ್ಯ ಮೆರವಣಿಗೆ ನಡೆಯಿತು. ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಅನುಭವ ಮಂಟಪ ಉತ್ಸವದ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ.
ರೊಟ್ಟಿ ಉಣೆ ತತ ಆಧಾರ ತಗೋ.
ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಎರಡು ದಿವಸಗಳ ಕಾರ್ಯ, ಎರಡು ದಿವಸಗಳ ಪರ್ಯಂತ ಅನುಭವ ಮಂಟಪ ಉತ್ಸವ ಹಾಗೂ ನಲವತ್ತೈದನೆಯ ಶರಣ ಕನ್ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ಅತಿ ವಿಜೃಂಭಣೆಯಿಂದ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರ ನೇತೃತ್ವ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಲಿದೆ.
ನೀವು ಓಡಾಡ್ ಓಡಾಡ್ತಿದ್ದ ಅಂದ್ರಲ್ಲ ಅದಕ್ಕೆ ಮಾತಾಡ. ಹಲೋ.
ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಇವತ್ತು ನಡೆದ ಮೆರವಣಿಗೆಯ ಭವ್ಯ.